ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಕನ್ನಡ ಸಾಹಿತ್ಯ ಕಂಡ ಅತ್ಯಂತ ಶ್ರೇಷ್ಠ ಸಾಹಿತಿ ಕುವೆಂಪು ಅವರಾಗಿದ್ದು, ಸಮ ಸಮಾಜ ಕಟ್ಟಲು ಶ್ರಮಿಸಿದ ಒಬ್ಬ ಸಂತ ಕುವೆಂಪುರವರ ವಿಚಾರಗಳು ಇಂದಿಗೂ ಪ್ರಸ್ತುತವಾಗಿದ್ದು, ಯುವಕರಿಗೆ ಮಾದರಿಯಾಗಿದೆ ಎಂದು ತಿಳಿಸಿದರು. ಸಭೆಯಲ್ಲಿ ಸಾಹಿತಿ ಹಾಗೂ ಚಿಂತಕ ಸೋಮಶೇಖರ ಬಿಸಿಲವಾಡಿ ಮಾತನಾಡಿ, ಕುವೆಂಪು ಹಾಗೂ ಸಂಚಿಹೊನ್ನಮ್ಮ ಕುರಿತು ವಿಶೇಷ ಉಪನ್ಯಾಸ ಮಾಡಿದರು.
ಮಹಾದೇವಮ್ಮನವರು ಒಂದು ವಿಶೇಷ ಚೇತನರಾಗಿರ್ತಕ್ಕಂತಹ ಕಾರಣ ಅವರಿಗೆ ಟೂ ವೀಲರ್ ಅಥವಾ ತ್ರೀ ವೀಲರ್ ಒಂದು ಗಾಡಿ ವ್ಯವಸ್ಥೆಯನ್ನ ಯಾವುದಾದ್ರೂ ಯೋಜನೆಯಲ್ಲಿ ನಮಗೆ ಮಾಡಿಕೊಡ್ಬೇಕು ಸರ್. ಗ್ರಾಮದವರು ಸಣ್ಣಮ್ಮ ಮತ್ತು ಕುಳ್ಳಯ್ಯನವರ ಪುತ್ರಿಯಾಗಿ ಸಮಾಜ ಸೇವೆ ಹಾಗೂ ಜಾನಪದ ಸೇವೆಯನ್ನು ಅಚ್ಚುಕಟ್ಟಾಗಿ ನಿಜವಾಗ್ಲೂ ತುಂಬಾ ಚೆನ್ನಾಗಿ ಹಾಡುವುದರ ಮೂಲಕ ಮನವನ್ನು ಗೆದ್ದಂತಹ ನಂಜಮ್ಮನಿಯವರು ಸಹ ಇವತ್ತಿನ ಕಾರ್ಯಕ್ರಮದಲ್ಲಿ ಸನ್ಮಾನಿತರು. ಅವರಿಗೂ ಸಹ ತುಂಬ ಹೃದಯದ ಧನ್ಯವಾದಗಳು. ಪೌರ ಕಾರ್ಮಿಕ ಕ್ಷೇತ್ರ ಇವರು ಸಹ ಈಗ ಆಗಮಿಸಿದ್ದಾರೆ. ಅವರಿಗೂ ಸಹ ಈ ಒಂದು ಸಂದರ್ಭದಲ್ಲಿ ಸನ್ಮಾನವನ್ನು ನೆರವೇರಿಸಬೇಕು ಅಂತ ನಾನು ಗಣ್ಯರಲ್ಲಿ ಕೇಳ್ಕೊತಾ ಇದ್ದೀನಿ ಸರ್. ಜ್ಯೋತಿ ಅವರು ಸನ್ಮಾನವನ್ನ ಸ್ವೀಕರಿಸಿದವರು ಹಾಗೂ ಸನ್ಮಾನ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟವರಿಗೆ ಮತ್ತೊಮ್ಮೆ ಮಗದೊಮ್ಮೆ ತುಂಬ ಹೃದಯದ ಧನ್ಯವಾದಗಳು.
ಇವತ್ತು ಆ ಬಿಸಿಲಲ್ಲೂ ಕೂಡ ಚಳಿ ಅಂತ ಇದೆ. ಹಾಗಾಗಿ ಸ್ವೆಟರ್ನ ಧರಿಸೇ ಬಂದಿದ್ದೇನೆ. ಕಳೆದ 3-4 ದಿವಸದಿಂದ ಕೂಡ, ಕ್ರಿಸ್ಮಸ್ ಡೇ ದಿವಸದಿಂದ ಕೂಡ ನನಗೆ ನೆಗಡಿ, ಕೆಮ್ಮು, ಗಂಟಲು ಜ್ವರ, ತಲೆಭಾರ, ಉರಿ ನೆಗಡಿ, ಹೀಗೆ ವರ್ಷಕ್ಕೊಮ್ಮೆ ಒಂದೊಂದು ಸಲ ಯಾರೇ ಆಗಿರ್ಬೋದು.
ಬಿಸಿಲು, ಗಾಳಿ, ಮಳೆ, ಬೆಂಕಿಯನ್ನೆಲ್ಲ ಬೇಡಾಯಿತು. ದಾಸರನ್ನು ಪೂಜಿಸಿಯೂ ದಾಸ್ಯವಾದೆವು. ನೂರು ದೇವರನ್ನೆಲ್ಲ ನೂಕಾಚೆ ದೂರ, ಭಾರತಾಂಬೆಯೇ ದೇವಿ ನಮಗಿಂದು ಪೂಜಿಸುವ ಬಾರ, ಪೂಜಿಸುವ ಬಾರ ಅನ್ನುವಂಥ ಮಾತುಗಳನ್ನು ಕುವೆಂಪುರವರು ತಮ್ಮ ಕಾವ್ಯದಲ್ಲಿ. ಅಂದ್ರೆ ಈ ಮೌಢ್ಯ ಇತ್ಯಾದಿ ಇತ್ಯಾದಿ ಏನಿದೆಯೋ, ಅಂಧಕಾರಗಳು ಏನಿವೆಯೋ, ಅರ್ಥವಿಲ್ಲದ ಆಚರಣೆಗಳು ಏನಿವೆಯೋ ಅವೆಲ್ಲವನ್ನ ಬಿಟ್ಟು ಬನ್ನಿ. ಇದುವರೆಗೆ ನಾವು ಏನ್ ಮಾಡಿದೀವಿ? ಮರ ದೇವರು, ಬಳ್ಳಿ ದೇವರು, ಗಿಡ ದೇವರು, ಇನ್ನೊಂದು ದೇವರು, ಎಲ್ಲ ದೇವರೇ ನಮಗೆ. ದೇವರು ಯಾವುದು ಅಂತ ಹೇಳಿದ್ರೆ ಕುವೆಂಪುರವರ ಅರ್ಥದಲ್ಲಿ ವೈಚಾರಿಕತೆಯಿಂದ ನೀನು ಮಾಡುವ ಕೆಲಸ, ವಿಜ್ಞಾನವನ್ನ ನಿನ್ನ ಮೈಯೊಳಗಿಳಿಸಿಕೊಂಡು, ನಿನ್ನ ತಲೆಯೊಳಗಿಳಿಸಿಕೊಂಡು ನೀನು ಮಾಡುವಂತ ಕೆಲಸ ಇದೆಯಲ್ಲ, ಅದು ನಿಜವಾದಂಥ ಕೆಲಸ ಅನ್ನುವಂಥದ್ದು ಕುವೆಂಪುರವರ ಮಾತು.